ವಿದ್ಯುತ್ ಹರಿತಕ್ಕಂತ ವಾಹಕವನ್ನ ಕಾಂತ ಕ್ಷೇತ್ರದಲ್ಲಿ ಇರಿಸಿದಾಗ ವಾಹಕದ ಮೇಲೆ ಬಲ ಪ್ರಯೋಗ ಆಗ್ತದ, ಬಲ ಉಂಟಾಗ್ತದ ಅಂತಕ್ಕಂಥದ್ದನ್ನ ಪ್ರಯೋಗ ನೋಡೋಣ. ಫ್ರೆಂಚ್ ವಿಜ್ಞಾನಿ ಆಂಡ್ರಿ ಮೇರಿ ಆಂಪಿಯರ್ ಅಂತಕ್ಕಂಥವ್ರು ಕಂಡುಹಿಡಿದ್ರು. ಸೊ ಈ ಪ್ರಯೋಗ ಮಾಡ್ಲಿಕ್ಕೆ ಏನೇನ್ ಬೇಕಂತಂದ್ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಒಂದು ಇದು ಬ್ಯಾಟರಿ ಎಲಿಮಿನೇಟರ್ ಅಂತ ಕರಿತೀವಿ. ಸೊ ನಾವು ಮನೆಯಲ್ಲಿ ಬಳಸ್ತಕ್ಕಂಥದ್ದು AC ವಿದ್ಯುತ್, ಪರ್ಯಾಯ ವಿದ್ಯುತ್ ಅಂತ ಹೇಳ್ತೀವಿ. ಇದು AC ವಿದ್ಯುತ್ ಅನ್ನ DC ವಿದ್ಯುತ್ ಆಗಿ ಪರಿವರ್ತಿಸ್ತಕ್ಕಂಥ ಒಂದು ಸಾಧನ ಆಗಿರ್ತದ. ಸೊ ಇದನ್ನ ನಾವೇನ್ ಮಾಡಿದೀವಿ, ಒಂದು ವಾಹಕಕ್ಕೆ ವಿದ್ಯುತ್ ಹಾಯಿಸಬೇಕಾಗಿರೋದ್ರಿಂದ ಒಂದು ತುದಿಯನ್ನ ಪಾಸಿಟಿವ್ಗೆ, ಇನ್ನೊಂದು ತುದಿಯನ್ನ ನೆಗೆಟಿವ್ಗೆ ಸಂಪರ್ಕವನ್ನ ಕೊಟ್ಟಿದ್ದೇವೆ. ಸೊ ಇದ್ರ ಮೂಲಕ ಒಂದು ವಾಹಕದಲ್ಲಿ ವಿದ್ಯುತ್ತನ್ನ ಹರಿಸ್ತಾ ಇದ್ದೇವೆ. ಓಕೆನಾ? ರೈಟ್. ಸೊ ಇದು ನಾನು ಇಲ್ಲಿ ತಾಮ್ರದ ತಂತಿಯನ್ನ ತಗೊಂಡಿದ್ದೀನಿ. ಸೊ ಈ ಒಂದು ಎಸ್ಪೆಷಲಿ ಈ ಪ್ರಯೋಗ ಮಾಡ್ಲಿಕ್ಕೆ ನೀವು ತಾಮ್ರದ ತಂತಿಯನ್ನು ತಗೋಬಹುದು, ಅಥವಾ ಅಲ್ಯೂಮಿನಿಯಂ ತಂತಿಯನ್ನ, ಅಥವಾ ಗಿಲಾಟ್ ಅಂತ ಏನ್ ಕರಿತೀವಿ, ಸೊ ಆ ತಂತಿಯನ್ನು ಸಹ ತಗೋಬಹುದು. ಕಾಂತೀಯ ವಸ್ತುಗಳನ್ನ ತಗೊಳ್ಳೋದು ಬೇಡ. ಯಾಕಂತ ಹೇಳಿದ್ರೆ ಇಲ್ಲಿ ಕಾಂತಕ್ಷೇತ್ರದಲ್ಲಿ ಇರಿಸೋದ್ರಿಂದ ಅಲ್ಲಿ ಬಲ ತನ್ನಿಂದ ತಾನೇ ಉಂಟಾಗಿಬಿಡ್ತದೆ. ಸೊ ಅದು ಬೇಕಾಗೋದಿಲ್ಲ. ಸೊ ಹಾಗಾಗಿ ನಾವು ಕಾಂತೀಯವಲ್ಲದ ವಸ್ತುವನ್ನ ನಾವಿಲ್ಲಿ ವಾಹಕವನ್ನಾಗಿ ತೆಗೆದುಕೊಳ್ಬೇಕು. ವಾಹಕ, ತಾಮ್ರದ ವಾಹಕ, ತಂತಿ, ಇದಕ್ಕೆ ಒಂದು ಧನ ಋಣ, ಇದು ನಾವು ಬ್ಯಾಟರಿ ಕೊಟ್ಟಿದ್ದೇವೆ. ಇದನ್ನು ನಾವು ಕಾಂತಕ್ಷೇತ್ರದಲ್ಲಿ ಇರಿಸಿದ್ದೇವೆ. ಈಗ ನಾವು ವಿದ್ಯುತ್ತನ್ನ ಹರಿಸ್ತಾ ಇದ್ದೀವಿ. ಈ ಕಡೆ ಗಮನಿಸಿ, ಯಾರಾದ್ರೂ ಒಂದಿಬ್ಬರು ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಒಂದಿಬ್ಬರು ಬನ್ನಿ. ಈಗ ವಾಹಕ ಇದೆ, ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದ್ದೇವೆ. ಈಗಿನ ವಿದ್ಯುತ್ ಹರಿಸಿಲ್ಲ ನಾವು. ಸ್ವಿಚ್ ಅನ್ನು ಆನ್ ಮಾಡ್ತೀನಿ. ಈಗ ಸ್ಥಿರವಾಗಿದೆ. ಸೊ ಅದರ ಒಂದು ಜಾಗವನ್ನು ಬೇಕಾದ್ರೆ ನೀವು ಮಾರ್ಕ್ ಮಾಡ್ಕೋಬಹುದು ಇಲ್ಲಿ. ಓಕೆ, ಈಗ ಏನ್ ಮಾಡ್ತೀನಿ, ವಿದ್ಯುತ್ತನ್ನು ಹರಿಸ್ತೀನಿ. ಯಾವ ಕಡೆ ಬಂತು? ಈ ಕಡೆ. ಸೊ ಹೇಳ್ಬೋದಲ್ವಾ, ಒಂದು ವಿದ್ಯುತ್ ಹರಿತಕ್ಕಂತಹ ವಾಹಕವನ್ನ ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಬಲವನ್ನ ಅನುಭವಿಸುತ್ತದೆ ಅಂತ ಹೇಳ್ಬೋದಲ್ವಾ? ಎಸ್. ಹಾಗಾದ್ರೆ ನಾವಿಲ್ಲಿ ಮೂರು ಫ್ಯಾಕ್ಟರ್ಗಳನ್ನು ನಾವಿಲ್ಲಿ ಗಮನಿಸಬೇಕಾಗ್ತದ. ಒಂದು ಕಾಂತಕ್ಷೇತ್ರ, ಇನ್ನೊಂದು ವಿದ್ಯುತ್ ಪ್ರವಾಹದ ದಿಕ್ಕು, ಇನ್ನೊಂದು ವಾಹಕದ ಮೇಲೆ ಉಂಟಾಗ್ತಕ್ಕಂಥ ಒಂದು ಬಲ. ಎಸ್. ಹಾಗಾದ್ರೆ ಇಲ್ಲಿ ಬಲದ ದಿಕ್ಕು ಯಾವ ಕಡೆ ಇದೆ? ಬಲದ ದಿಕ್ಕು ಯಾವ ಕಡೆ ಇದೆ? ತಂತಿ ಯಾವ ಕಡೆಯಿಂದ ಯಾವ ಕಡೆಗೆ ಬಂತು? ದಕ್ಷಿಣದಿಂದ ಉತ್ತರಕ್ಕೆ ಬಂತು ಅಲ್ವಾ? ದಕ್ಷಿಣದಿಂದ ಉತ್ತರಕ್ಕೆ ಬಂತು. ವಿದ್ಯುತ್ ಪ್ರವಾಹದ ದಿಕ್ಕು ಯಾವ ಕಡೆ ಇದೆ?
ಹೆಂಗ್ ಹೇಳ್ತೀರಿ?
ಧನದಿಂದ ಋಣ.
ಧನದಿಂದ ಋಣಕ್ಕ. ಸೊ ನಾವಿಲ್ಲಿ ಬ್ಯಾಟರಿಯಿಂದ ಧನದ ಯಾವ ಕಡೆ ಕೊಟ್ಟಿದ್ದೀವಿ, ಋಣ ಯಾವ ಕಡೆ ಕೊಟ್ಟಿದ್ದೀವಿ ಅಂತಂದ್ರೆ ಸ್ವಲ್ಪ ನಾವು ನೋಡ್ಬೇಕಾಗ್ತದೆ. ಸೊ ಇದು ನಾವು ಧನಕ್ಕೆ ಬ್ಯಾಟರಿಯ ಧನ ತುದಿಗೆ ಕೊಟ್ಟಿದ್ದೇವೆ. ಸೊ ಧನದಿಂದ ಋಣಕ್ಕೆ ವಿದ್ಯುತ್ ಹರಿಯುತ್ತಿರೋದ್ರಿಂದ ಸೊ ಈ ಕಡೆಯಿಂದ, ಈ ದಿಕ್ಕಿನಿಂದ ಈ ದಿಕ್ಕಿಗೆ ವಿದ್ಯುತ್ ಹರಿತಾ ಇದೆ. ಸೊ ಪೂರ್ವದಿಂದ ಪಶ್ಚಿಮಕ್ಕೆ ವಿದ್ಯುತ್ ಹರಿತಾ ಇದೆ. ಕಾಂತಕ್ಷೇತ್ರದ ದಿಕ್ಕು ಯಾವ ಕಡೆ ಇರ್ತದ? ಯಾವ ಕಡೆ ಇದೆ? ಹೆಂಗ್ ಹೇಳ್ತೀರಿ? ಮೇಲಿಂದ ಕೆಳಕ್ಕೆ ಇರ್ತದ ಅಥವಾ ಕೆಳಗಿಂದ ಮೇಲೆ? ಸೊ ಇಲ್ಲಿ ನೋಡಿ, ಇಲ್ಲಿ ಎನ್ ಮತ್ತೆ ಎಸ್ ಇದೆ ಅಂತ ಇದನ್ನ ನೋಡಿ, ಈ ಕಡೆ ನೋಡಿ, ಅಬ್ಸರ್ವ್ ಮಾಡು. ಇದೇನಾ? ಇಲ್ಲ, ಬರ್ದಿಲ್ಲ. ಇಲ್ಲಿ ಬರ್ದದ? ಇಲ್ಲ, ಬರ್ದಿಲ್ಲ. ಸೊ ನಾವು ಕಂಡ್ಕೊಳ್ಬೋದಾ? ಕಂಡ್ಕೋಬೋದಾ? ಎಸ್. ಈಗ ನಮಗೆ ವಿದ್ಯುತ್ ಪ್ರವಾಹದ ದಿಕ್ಕು ಗೊತ್ತಾಗಿದೆನಾ? ವಿದ್ಯುತ್ ಪ್ರವಾಹದ ದಿಕ್ಕು ಗೊತ್ತಾಗಿದೆನಾ? ಯಾವ ಕಡೆ ಇದೆ? ಪೂರ್ವದಿಂದ ಪಶ್ಚಿಮಕ್ಕಿದೆ. ಸೊ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಯಾವುದು ಸೂಚಿಸ್ತದ ಫ್ಲೆಮಿಂಗ್ ಎಡಗೈ ನಿಯಮದಲ್ಲಿ? ಮಧ್ಯ ಬೆರಳು. ವೆರಿ ಗುಡ್, ಮಧ್ಯ ಬೆರಳು ಸೂಚಿಸ್ತದ. ಸೊ ನೋಡಿ, ಫ್ಲೆಮಿಂಗ್ ನ ಎಡಗೈ ನಿಯಮವನ್ನ ನಿರೂಪಿಸಿದಾಗ ನಾವು ಕಾಂತಕ್ಷೇತ್ರದ ದಿಕ್ಕನ್ನು ಸಹ ಇಲ್ಲಿ ಕಂಡುಹಿಡ್ಕೋಬಹುದು. ಅದಕ್ಕೆ ನಾವೀಗ ಕೋರಿಲೇಟ್ ಮಾಡೋಣ. ಸೊ ವಿದ್ಯುತ್ ಪ್ರವಾಹದ ದಿಕ್ಕು ಪೂರ್ವದಿಂದ ಪಶ್ಚಿಮಕ್ಕಿದೆ, ಸರಿ ಅಲ್ವಾ? ವಾಹಕದ ದಿಕ್ಕು ಯಾವ ಕಡೆ ಇದೆ? ಈ ಕಡೆ ಇದೆ, ಯಾಕಂದ್ರೆ ತಂತಿ ಈ ಕಡೆಗೆ ಬಂತು. ಸೊ ಹಾಗಾದ್ರೆ ಕಾಂತಕ್ಷೇತ್ರ ಯಾವ ಕಡೆ ಇರ್ತದ? ಕೆಳಗಿಂದ ಮೇಲಕ್ಕಿದೆ, ಕೆಳಗಿಂದ ಮೇಲೆ. ಸೊ ಇಲ್ಲಿ ಅವ್ರು ಕೊಟ್ಟಿಲ್ಲ, ನಾವು ಕಂಡು ಹಿಡ್ಕೊಂಡಿದ್ದೀವಿ. ರೈಟ್? ಅರ್ಥ ಆಗ್ತಾ ಇದೆ ಅಲ್ವಾ? ಅರ್ಥ ಆಗ್ತಾ ಇದೆ ಅಲ್ವಾ? ವಿದ್ಯುತ್ ಪ್ರವಾಹ ಪೂರ್ವದಿಂದ ಪಶ್ಚಿಮಕ್ಕೆ ಹರಿದಿದೆ, ಕಾಂತಕ್ಷೇತ್ರ ಕೆಳಗಿಂದ ಮೇಲಕ್ಕಿದೆ, ವಾಹಕದ ಮೇಲೆ ಉಂಟಾಗಿರ್ತಕ್ಕಂಥ ಬಲ ದಕ್ಷಿಣದಿಂದ. ಸೊ ಇದ್ರ ಮೂಲಕ ನಾವು ಈ ರೀತಿ ಸಮರೈಸ್ ಮಾಡೋದು ಏನಪ್ಪಾ ಅಂತ ಹೇಳಿದ್ರೆ, ಒಂದು ವಿದ್ಯುತ್ ಹರಿಯುತ್ತಿರುವ ವಾಹಕವನ್ನ ಒಂದು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಆ ವಾಹಕದ ಮೇಲೆ ಬಲ ಉಂಟಾಗುತ್ತದೆ ಅಂತಕ್ಕಂಥದ್ದು ಈ ಪ್ರಯೋಗದ ಒಂದು ಸಾರಾಂಶ. ಸೊ ಇಲ್ಲಿ ಮೂರು ಘಟಕಗಳನ್ನು ನಾವು ಅಬ್ಸರ್ವ್ ಮಾಡಬೇಕಾಗ್ತದ. ಒಂದನೇದೇನಪ್ಪಾ ಅಂತ ಹೇಳಿದ್ರೆ ವಿದ್ಯುತ್ ಪ್ರವಾಹದ ದಿಕ್ಕು, ಕಾಂತಕ್ಷೇತ್ರ ಮತ್ತು ವಾಹಕದ ಮೇಲೆ ಉಂಟಾಗ್ತಕ್ಕಂಥ ಬಲ. ಸೊ ಇದನ್ನು ನಾವು ಫ್ಲೆಮಿಂಗ್ ನ ಎಡಗೈ ನಿಯಮವನ್ನು ಅನುಸರಿಸಿ ನಾವು ನೆನಪಿಡಬಹುದು. ಫ್ಲೆಮಿಂಗ್ ನ ಎಡಗೈ ನಿಯಮ ಏನ್ ಹೇಳ್ತದ ಅಂತ ಹೇಳಿದ್ರೆ, ಎಡಗೈನ ತೋರು ಬೆರಳು, ಮಧ್ಯ ಬೆರಳು ಮತ್ತು ಹೆಬ್ಬೆರಳನ್ನ ಪರಸ್ಪರ ಲಂಬವಾಗಿರುವಂತೆ ಜೋಡಿಸಿಕೊಳ್ಬೇಕು. ನೋಡಿ, ಇದು ಹೆಬ್ಬೆರಳು, ಇದಕ್ಕೆ ಲಂಬವಾಗಿ ಈ ರೀತಿ ಜೋಡಿಸ್ಕೊಂತೀವಿ. ಲಂಬ ಆಯ್ತಲ್ವಾ ಇದು ಪುನೀತ್? ಸೊ ಇದಕ್ಕೆ ಲಂಬ ಇದಾಯ್ತಲ್ವಾ? ನೋಡಿ, ಲಂಬ ಕೋನದಲ್ಲಿದೆ ಅಲ್ವಾ? ಎಸ್, ಇದಕ್ಕ ಇದು ಲಂಬವಾಗಿದೆ, ಇದಕ್ಕ ಇದು ಲಂಬವಾಗಿದೆ. ಸೊ ಮೂರು ಬೆರಳುಗಳು ಪರಸ್ಪರ ಲಂಬವಾಗಿದಾವಲ್ವಾ? ಈ ತೋರು ಬೆರಳು, ಮಧ್ಯದ ಬೆರಳು ಮತ್ತು ಹೆಬ್ಬೆರಳುಗಳನ್ನ ಪರಸ್ಪರ ಲಂಬವಾಗಿ ಇರಿಸಿದಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ.
ಬಲವನ್ನು ಸೂಚಿಸ್ತದೆ ಅಂತಂದೇಳಿ ಯಾವ್ದು ಹೇಳ್ತದ? ಓಕೆ, ನಾವೀಗ ಏನ್ ಮಾಡೋಣ, ಇನ್ನೊಂದು ಸಣ್ಣ ಬದಲಾವಣೆ ಮಾಡೋಣ. ಈ ಕಾಂತಕ್ಷೇತ್ರದ ದಿಕ್ಕು ಯಾವ ಕಡೆ ಇದೆ ಈಗ? ಕಾಂತಕ್ಷೇತ್ರದ ದಿಕ್ಕು, ಕಾಂತಕ್ಷೇತ್ರದ ದಿಕ್ಕು ಕೆಳಗಿಂದ ಮೇಲ್ಗಡೆ.
ದಕ್ಷಿಣ.
ಸೊ ಈಗ ನಾವು ಉಲ್ಟಾ ಮಾಡೋಣ. ಉಲ್ಟಾ ಯಾವ ರೀತಿ ಮಾಡ್ಬೋದು? ಕಾಂತಕ್ಷೇತ್ರ ದಿಕ್ಕನ್ನ ಬದಲಾಯಿಸ್ಬೇಕು. ಹೆಂಗ್ ಬದಲಾಯಿಸ್ತೀರಿ? ಈಗ ಈ ಕೆಳಗಿಂದ ಮೇಲ್ಗಡೆ ಇದೆ. ಈಗ ಕೆಳಗಡೆಯಿಂದ ಮೇಲ್ಗಡೆ ಇದೆ ಅಂದ್ರೆ ಎನ್ ಕೆಳಗಡೆ ಇದೆ, ಎಸ್ ಮೇಲ್ಗಡೆ ಇದೆ. ಇದರಲ್ಲಿ ಮಾರ್ಕ್ ಮಾಡಿಲ್ಲ, ಗೊತ್ತಾಗ್ತದೆ ತಿಳಿದ್ರೆ ನಮಗೆ. ಓಕೆ, ಸೊ ಇದು ಏನಾಗ್ತದ? ಎನ್ ತುದಿ ಮೇಲೆ ಆಗ್ತದ, ಎಸ್ ತುದಿ ಕೆಳಗಾಗ್ತದ. ಅವಾಗ ಕಾಂತಕ್ಷೇತ್ರ ದಿಕ್ಕು ಮೇಲಿಂದ ಕೆಳಗಾಗ್ತದ. ಸೊ ಅದನ್ನ ಮಾಡಿ ನೋಡೋಣ ಏನಾಗ್ತದ. ಸೊ ಅದಕ್ಕಿಂತ ಬಿಫೋರ್ ಇನ್ನೊಂದ್ಸತಿ ನಾನು ಆನ್ ಮಾಡ್ತೀನಿ. ವಾಹಕದ ಮೂಮೆಂಟ್ ಯಾವ ಕಡೆ ಇದೆ ಅಂತ ನೋಡ್ಕೊಳ್ಳಿ. ಈಗ ಸ್ಥಿರವಾಗಿದೆ. ಯಾವ ಕಡೆ ಬಂತು? ದಕ್ಷಿಣ ಉತ್ತರಕ್ಕೆ ಬಂತಲ್ವಾ? ಎಸ್. ಈಗ ನೋಡಿ, ಕಾಂತಕ್ಷೇತ್ರ ದಿಕ್ಕನ್ನು ಚೇಂಜ್ ಮಾಡ್ತೀನಿ ನಾನು. ರೈಟ್. ಎಷ್ಟು ಮಾರ್ಕಿಂಗ್ ಯಾವ ಕಡೆ ಬಂತು? ಆ ಕಡೆ ಬಂತು. ಅಂದ್ರೆ ಕಾಂತಕ್ಷೇತ್ರದ ದಿಕ್ಕು ಚೇಂಜ್ ಆದ್ರೆ ವಾಹಕದ ಮೇಲಿನ ಬಲ ಚೇಂಜ್ ಆಗುತ್ತಲ್ವಾ? ಸೊ ಈಗ ಫ್ಲೆಮಿಂಗ್ ನ ಎಡಗೈ ನಿಯಮದ ಪ್ರಕಾರ ಈ ಕಾಂತಕ್ಷೇತ್ರ ಯಾವ ಕಡೆ ಇದೆ? ಮೇಲಿಂದ ಮೇಲಿಂದ. ವಿದ್ಯುತ್ ಪ್ರವಾಹ ಸೇಮ್ ಇದೆ ನೋಡಿ. ಈ ಕಡೆ ಗಮನಿಸಿ, ಕಾಂತಕ್ಷೇತ್ರ ಮೇಲ್ಗಡೆಯಿಂದ ಕೆಳಗಡೆ ಇದೆ, ಎನ್ ಮೇಲ್ಗಡೆ ಇದೆ ಇಟ್ಟಿದೆ, ಎಸ್ ಕೆಳಗಡೆ ಇಟ್ಟಿದೆ. ವಿದ್ಯುತ್ ಪ್ರವಾಹದಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ ನಾವು. ಅದು ಪೂರ್ವದಿಂದ ಪಶ್ಚಿಮಕ್ಕೆ ಹರಿತಾ ಇದೆ. ವಾಹಕದ ಮೇಲಿನ ಬಲ ಯಾವ ಕಡೆ ಉಂಟಾಗಿದೆ? ವೆರಿ ಗುಡ್, ಇದು ಕ್ಲಿಯರ್ ಆಗಿ ತೋರಿಸ್ತಾ ಇದೆ. ಗೊತ್ತಾಯ್ತಲ್ವಾ? ಸೊ ಬೇಕಾದ್ರೆ ಇನ್ನೊಂದ್ಸತಿ ಅಬ್ಸರ್ವ್ ಮಾಡಿ. ಈ ಕಡೆ ಬಂತಲ್ವಾ? ನಾರ್ಮಲ್ ಬಂತಲ್ವಾ?